ಅವ್ರು ಮರ್ತೋದ್ವಿ ನಾವು ಇವತ್ತು. ಪ್ರಜಾಪ್ರಭುತ್ವ ಅಂತ ಬಂದಾಗ ಅದನ್ನ ವಿಶ್ವೇಶ್ವರ ಸಾಹೇಬರು ಮರ್ತೋಗಿರೋದು ಒಳ್ಳೇದಲ್ಲ. ಹ್ಯಾಪಿ ಇಂಜಿನಿಯರ್ಸ್ ಡೇ ಅಂತ ಹೇಳಕ್ಕೂ ಇಷ್ಟಪಡ್ತೀನಿ. ನಿನ್ನೆ ನಮ್ಮ ಶ್ರೀನಿವಾಸ್ ಅವರು, ನಮ್ಮ JD Srinivas ಅವರು ಇದು ಬಂದು ಕೊಟ್ಟರು ನನಗೆ. ನಾನು ನಿನ್ನೆ ಮನೆಗೆ ಹೋದಾಗ ಮಗನ್ ಕೇಳಿದೆ, 11th standard ಓದ್ತಾ ಇದ್ದಾನೆ, International Democracy Day, what you want me to talk ಅಂತ ಕೇಳಿದೆ ನಾನು. ಅವ್ನು 11th standard ಓದ್ತಾ ಇದ್ದಾನೆ, you want me to write a speech for you ಅಂತ ಕೇಳ್ದ. ನಾನು ಸ್ಪೀಚ್ ಏನು ಬರೀಬೇಡ ನಿಮ್ದು, tell what and all you know ಅಂತ ಹೇಳಿದೆ. ಪಾಪ ಅವನು ಒಂದು 4-5 ಪಾಯಿಂಟ್ ಬರ್ಕೊಟ್ಟ ನನಗೆ. ನಾನು ಏನಕ್ಕೆ ಇದು ಹೇಳ್ತಾ ಇದ್ದೀನಿ ಅಂದರೆ, ಯಾಕೆಂದ್ರೆ ಇಲ್ಲಿ ಸ್ಟೂಡೆಂಟ್ಸ್ ಇದ್ದೀರಾ ನೀವು. DC ಸಾಹೇಬರು ಹೇಳಿದ್ರು, ಮತ್ತೆ ಜಡ್ಜ್ ಸಾಹೇಬರು ಹೇಳಿದ್ರು, ಮತ್ತೆ ನಾರಾಯಣ ಸ್ವಾಮಿ ಅವರು ಇಂಟ್ರಡಕ್ಷನ್ ಮಾಡಿದಾಗ ಹೇಳಿದ್ರು, ನಮಗೆ ಹೆಂಗೆ ಸ್ವಾತಂತ್ರ್ಯ ಸಿಕ್ತು, ಹೆಂಗೆ ಡೆಮೋಕ್ರಸಿ ಸಿಕ್ತು ಅಂತ. ನಮಗೆಲ್ಲ ಸಿಕ್ಕಿದೆ, ನಮಗೆ ಇವಾಗ ಅದರ ಇಂಪಾರ್ಟೆನ್ಸ್ ಏನು ಅಂತ ಗೊತ್ತಾಗ್ತಾ ಇಲ್ಲ. ಅದಕ್ಕೆ ಈ ಪರಿಸ್ಥಿತಿಯಲ್ಲಿ ಇದ್ದೀವಿ ನಾವು. ಅವನು ಒಂದ್ 2-3 ಪಾಯಿಂಟ್ ಬರೆದಾಗ ನಾನು ಕೇಳಿದೆ, what exactly you want me to tell ಅಂತ.
GR orthopaedics Kolar ಮೂಳೆ ಚಿಕಿತ್ಸಾ ಕೇಂದ್ರ. ಅತ್ಯಾಧುನಿಕ ತಂತ್ರಜ್ಞಾನ ಬಳಸಿ ಎಲ್ಲ ಮೂಳೆ ಸಂಬಂಧಿ ಸಮಸ್ಯೆಗಳಿಗೆ ಪರಿಹಾರ. ಜಾಯಿಂಟ್ ರಿಪ್ಲೇಸ್ಮೆಂಟ್, ಸ್ಪೋರ್ಟ್ಸ್ ಸಂಬಂಧಿ ಸಮಸ್ಯೆಗಳು, ಮೂಳೆ ಮುರಿತ, ಸ್ಪೈನ್ ಶಸ್ತ್ರಚಿಕಿತ್ಸೆಗಾಗಿ ನುರಿತ ಮೂಳೆ ತಜ್ಞರನ್ನು ಸಂಪರ್ಕಿಸಲು 7022532255ಕ್ಕೆ ಇಂದೇ ಕರೆ ಮಾಡಿ.
ಅವನು ಹೇಳ್ದ, ನಾನು ಅಲ್ಲಿ ರೋಡ್ ಮೇಲೆ ಹೋದಾಗ ಗುಂಡಿಗಳಿರುತ್ತೆ, ಯಾರನ್ನ ಕೇಳೋದು ನಾನು ಅಂತ. I should ask you only because you elected representative ಅಂತ. ನಾನು ಇದಕ್ಕೂ ನನಗೆ ಸಂಬಂಧ ಇಲ್ಲಪ್ಪ, ನಾನು ಬರೀ ಕೋಲಾರ ಜಿಲ್ಲೆಗೆ 8 ತಾಲೂಕು ಮಾತ್ರ ನಾನು ಸೀಮಿತವಾಗಿರ್ತೀನಿ, ಇಲ್ಲಿ ಬೇರೆಯವರು ಇದ್ದಾರೆ ಅಂತ. ಸೊ ಅವ್ನು ಹೇಳ್ದ, no I know here there is MLA, there is the Congress government is in power here ಅಂತೆಲ್ಲ ಕೇಳ್ತಾ ಇದ್ದ. ನನಗೂ ಖುಷಿ ಆಯ್ತು, ಅಷ್ಟು ಅರಿವು ಮಾಡಿ ಇಟ್ಕೊಂಡಿದ್ದಾನೆ ಅಂತ. ಒಂದು ಕ್ಷೇತ್ರಕ್ಕೆ ಹೋಗಿದ್ದೆ ನಾನು, ಒಂದು ಫಂಕ್ಷನ್ ಮಾಡ್ತಾ ಇದ್ದೆ, ಜನ ಇಟ್ಕೊಂಡು, ಸರ್ ನೀವು MP ಸಾಹೇಬ್ರು, ನಮ್ಗೆ ಇಲ್ಲಿ MLA ಇಲ್ಲ, ರೋಡ್ಗಳ ಅಧ್ವಾನ ಇದೆ, ಏನಕ್ಕೂ ಉಪಯೋಗಿಸ್ತಾ ಇದ್ದಾರೆ ದುಡ್ಡು ಅಂತ ಹೇಳಿದೆ. ನೀನು ಓಟ್ ಹಾಕಿರೋದು ನೀನು MLA ಮಾಡಿದ್ಯಾ, ನೀನು ಓಟ್ ಹಾಕಿರೋದು ಕಾಂಗ್ರೆಸ್ಗೆ ಹಾಕಿದ್ಯೋ, BJPಗೆ ಹಾಕಿದ್ಯೋ, JDSಗೆ ಹಾಕಿದ್ಯೋ, ಯಾರಿಗೆ ಹಾಕಿದ್ಯೋ ನನಗೆ ಗೊತ್ತಿಲ್ಲ, ಆದ್ರೆ ನಿಮ್ಮ ಕ್ಷೇತ್ರಕ್ಕೆ ಅವರೇ MLA. You have the right to ask him, ನನಗೆ ರೋಡ್ ಬೇಕು, ನನಗೆ ಕುಡಿಯೋ ನೀರು ಬೇಕು ಅಂತ. ಎಷ್ಟು ಮಾಡ್ತಾರೋ ಅದು ಅವ್ರಿಗೆ ಬಿಟ್ಟಿರೋದು. ನಿನ್ನ ಕೆಲಸ ಮಾಡಿದಾರೋ ಇಲ್ವೋ, ಮತ್ತೆ 5 ವರ್ಷ ಬಂದಾಗ ಮತ್ತೆ ಓಟ್ ಹಾಕೋ ಜವಾಬ್ದಾರಿ ಮತ್ತೆ ನಿನಗಿರುತ್ತೆ. ಮತ್ತೆ ಅವ್ರನ್ನ ಎಲೆಕ್ಟ್ ಮಾಡಬೇಕು ಮಾಡಬಾರ್ದು ಅಂತ ಮತ್ತೆ ಹಕ್ಕು ನಿನಗಿದೆ, ಅದು ಫಸ್ಟ್ ಅರ್ಥ ಮಾಡ್ಕೊಳ್ಳಿ ಅಂತ ಹೇಳಿ. ನಾನು ಏನಕ್ಕೆ ಇದೆಲ್ಲ ಹೇಳ್ತಾ ಇದ್ದೀನಿ ಅಂದ್ರೆ ನಿಮ್ಗೆಲ್ಲ ಗೊತ್ತು, ಇವತ್ತೇನು ನಾವು ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ಅಂತ ಏನು ಹೇಳ್ತಾ ಇದೀವಿ, ಏನಕ್ಕೆ ಒಂದು democratic India is called mother of all democracies. 140 ಕೋಟಿ ಜನ ಸುಮಾರು 2 ತಿಂಗಳು ಎಲೆಕ್ಷನ್ ಮಾಡಿ MP election ಮಾಡ್ತಾರೆ. MLA elections ಮಾಡಿದಾಗ ಸುಮಾರು ಒಂದು 15-20 ದಿನ ಮಾಡ್ತಾರೆ. ಇದನ್ನೆಲ್ಲ ಕರೆಕ್ಟ್ ಆಗಿ ನಡೆಸೋದು ಇಲ್ಲಿ ಎಲೆಕ್ಟೆಡ್ ಏನು SP ಗಳಿದಾರೋ, DC ಗಳಿದಾರೋ, ಯಾರು ಇವಾಗ CEO ಅಂತಿದಾರೋ, AC ಅವ್ರಿದಾರೋ, ಇವ್ರದ್ದೆಲ್ಲ ಜವಾಬ್ದಾರಿ ಇರುತ್ತೆ. ಅವರು ಇಲ್ಲಿ ಬಂದು ಕೂತ್ಕೊಂಡಿರೋದು ಏನು ಒಂದು ಸಂವಿಧಾನ ಡಾಕ್ಟರ್ BR Ambedkar ಸಾಹೇಬರು ಬರೆದು ಕೊಟ್ರು, ಏನು ಆಪರ್ಚುನಿಟೀಸ್ ಕೊಟ್ರು, SCಗಳಾದ್ರೂ ಆಗ್ಲಿ, STಗಾದ್ರೂ ಆಗ್ಲಿ, OBCಗಾದ್ರೂ ಆಗ್ಲಿ, ಇವೆಲ್ಲ ಬಂದಾಗ ಎಲ್ಲ ನಾವು ಇಲ್ಲಿ ಜವಾಬ್ದಾರಿ ತಗೊಂಡಿದ್ದೀವಿ ನಾವು. ಮತ್ತೆ ಇನ್ನೊಂದು, ಇವರೆಲ್ಲ ಇದು ನಡೆಸಿದಾಗೆ ನಾವು ಇಲ್ಲಿ ಹಿಂಗೆ ಓಪನ್ ಆಗಿ ಕೂತ್ಕೊಂಡು ಮಾತಾಡ್ಬೋದು, ಮತ್ತೆ ಏನು DC Saheb ಹೇಳಿದ್ರು ನಮ್ಮ ಅನಿಸಿಕೆಗಳು ಹೇಳ್ಬಹುದು ಅಂತ, ವಿಚಾರಗಳು ಹೇಳ್ಬೋದು. ಬೇರೆ ದೇಶಗಳಲ್ಲಿ ಎಲ್ಲಿ ಕಮ್ಯುನಿಸ್ಟ್ ಅಂತ ಏನಿದೆಯೋ, ಇಲ್ಲಾಂದ್ರೆ ಬೇರೆ ಮಿಲಿಟರಿ ರೂಲ್ ಅಂತಿದೆಯೋ, ಒಂದಷ್ಟು ಕ್ಷೇತ್ರ ಒಂದಷ್ಟು ದೇಶಗಳಲ್ಲಿ ಹಿಂಗ ನಡೀತಾ ಇದೆ. ಅಲ್ಲಿ ನೀವು ವಾಯ್ಸ್ ರೇಸ್ ಮಾಡಕ್ಕೆ ಆಗಲ್ಲ. There is no freedom of speech, there is no freedom of worship, there is no freedom of expression, equality, ಇವೆಲ್ಲ ಏನು ಇಲ್ಲವೇ ಇಲ್ಲ. ಅಲ್ಲಿ ಗೌರ್ಮೆಂಟ್ ಏನಿತ್ತು ಹಂಗೆ ಕೇಳ್ಕೊಂಡು ಹೋಗ್ಬೇಕು. ಆದ್ರೆ ನಮಗೆ ಸಂವಿಧಾನ ಡಾಕ್ಟರ್ BR Ambedkar ಅವ್ರು ಕೊಟ್ಟರು, ಅದ್ರ ಜೊತೆ ಏನು ಡೆಮೋಕ್ರಸಿ ಅಂತ ಕೊಟ್ಟರು, ಇದನ್ನೆಲ್ಲ ನಾವು ಉಪಯೋಗಿಸ್ಕೋಬೇಕು. ಮತ್ತೆ ನಮ್ಮ ದೇಶವನ್ನು ಮುಂದೆ ತಗೊಂಡೋಗಕ್ಕೆ ನಿಮ್ಮಂತ ಯುವಕರು ಎಲ್ಲ ಜವಾಬ್ದಾರಿ ತಗೊಂಡು ಕೆಲಸ ಮಾಡಬೇಕು. ಬರೀ ವೋಟ್ ಹಾಕಿ ಸುಮ್ಮನೆ ಇರೋದಲ್ಲೇನಲ್ಲ. ಆ ವೋಟ್ ಹಾಕೋ ದಿನ ಅವತ್ತು ನೋಡ್ತಾ ಇರ್ತೀವಿ, ಎಷ್ಟು ಸ್ಕ್ವಾಡ್ಗಳು ಹಾಕಿರ್ತಾರೆ ಪೊಲೀಸ್ ಅವರು ಮತ್ತೆ ಇವರು. ಏನಕ್ಕೆ ಸ್ಕ್ವಾಡ್ಗಳು ಹಾಕೋದು? ನಿಮ್ಮ ಹಕ್ಕು ನೀವು ವೋಟ್ ಹಾಕ್ಬೇಕಷ್ಟೇ. ಯಾರೋ ಬಂದು ಏನೋ ಕೊಡ್ತಾರೆ ಅಂತ ಅದಕ್ಕೆ ಕಾಯಕ್ ಹೋಗ್ಬೇಡಿ. ನಿನಗೆ ಏನಕ್ಕೆ ಬೇಕು, ನನಗೇನು ಬೇಕು, ಇವರಿಂದ ಏನಾಗುತ್ತೆ, ಇವರಿಂದ ಏನಾಗುತ್ತೆ, ಯಾರು ಒಳ್ಳೆಯವರು ಇದ್ರಲ್ಲಿ ಅಂತ ಆಯ್ಕೆ ಮಾಡ್ಕೊಳ್ಳಿ. ಅದು ಬಿಟ್ಟು ಯಾರೋ ಬರ್ತಾರೆ, ಏನೋ ಮಾಡ್ತಾರೆ, ಏನೋ ಕೊಡ್ತಾರೆ ಅಂತ ಅದನ್ನ ನಾವು ಕಾಯ್ಕೊಂಡಿದ್ರೆ ಅದು ಡೆಮೋಕ್ರಸಿ ಅಲ್ಲ. ಕರೆಕ್ಟಾ ಇಲ್ವಾ? ಸ್ಟೂಡೆಂಟ್ಸ್, ನೀವು ಎಕ್ಸಾಮ್ ಬರೆಯುವಾಗ ನೀವೇನು ಓದ್ಕೊಂಡು ಹೋಗಿರ್ತೀರೋ, ನೀವು if you are confident enough you will get your 100% marks whatever you have studied. ಕರೆಕ್ಟಾ ಇಲ್ವಾ? ನೀವು ಓದ್ಲಿಲ್ಲ ಅಂದ್ರೆ ಆಮೇಲೆ ಶುರುವಾಗುತ್ತೆ, ನೀವು ಪಕ್ಕದಲ್ಲಿ ಯಾರು ಫ್ರೆಂಡ್ ಇದ್ದಾರೆ, ಯಾವ್ದು ಹೇಳ್ಕೊಡ್ತಾರೆ, ಏನ್ ಕೊತೆ ಅಂತ. That is you are not confident that time. So be confident when you vote. ಯಾಕಂದ್ರೆ ನೀವೇ ಇನ್ನು ಮುಂದೆ ನಿಮಗೆ ವಯಸ್ಸು ಎಷ್ಟು, ಮೋಸ್ಟ್ಲಿ 16, 17 ಕರೆಕ್ಟಾ? ನೆಕ್ಸ್ಟ್ ಎಲೆಕ್ಷನ್ ಬರೋಷ್ಟೊತ್ತಿಗೆ ನೀವು ವೋಟಿಂಗ್ ಪವರ್ ಇರುತ್ತೆ ನಿಮ್ಗೆ. ಯೋಚನೆ ಮಾಡಿ, ಯಾರು ನಮ್ಗೆ ಒಳ್ಳೆ ಕೆಲಸ ಮಾಡ್ತಾರೆ, ಯಾರು ನಮ್ಗೆ ಒಳ್ಳೆ ವೇ ಅಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತ, ಒಳ್ಳೆ ದಾರಿಯಲ್ಲಿ ಕರ್ಕೊಂಡು ಹೋಗ್ತಾರೆ ಅಂತವ್ರಿಗೆ vote hockey. So that is important. ಇವತ್ತು ನಾನು ನೋಡ್ತಾ ಇದ್ದೀನಿ, ಇಂಟರ್ನ್ಯಾಷನಲ್ ಡೆಮೋಕ್ರಸಿ ಡೇ ಅಂತಾರೆ, democratic India is the mother of all democracies ಅಂತಾರೆ. ಆದ್ರೆ ಇಲ್ಲಿ ವೇದಿಕೆ ಮೇಲೆ ನಾನು ಮತ್ತೆ ಮೇಡಮ್ ಇಬ್ಬರು ಇದ್ರೆ ಬೇರೆ ಯಾರು ಇಲ್ಲ, ಎಲ್ಲ ಗೌರ್ಮೆಂಟ್ ಆಫೀಸರ್ಸ್ ಇದೆ. MLA ಇರ್ಬೇಕಾಗಿತ್ತು, MPಗಳು ಇರ್ಬೇಕಾಗಿತ್ತು, MLCಗಳು ಇರ್ಬೇಕಾಗಿತ್ತು. ಇಂಥ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ನಾವು. ಇಂಪಾರ್ಟೆನ್ಸ್ ಏನು ಅಂತ ಏನು DC ಸಾಹೇಬ್ರು ಹೇಳಿದ್ರು, ಇದು ನಮಗೆ ಬಂದ್ಬಿಟ್ಟಿದೆ. ಇದಕ್ಕೆ ಎಷ್ಟು ಕಷ್ಟ ಬಿದ್ದಿದ್ದಾರೆ, ಏನಾಗಿದೆ ಅಂತ ಯಾರಿಗೂ ಗೊತ್ತಾಗ್ತಾ ಇಲ್ಲ. ಅದು ಅರ್ಥ ಮಾಡ್ಕೊಳ್ಳೋಕೆ ನಾವು ರೆಡಿ ಇಲ್ಲ, ಅದನ್ನು ಯೋಚನೆ ಮಾಡೋಕ್ಕೂ ನಾವು ರೆಡಿ ಇಲ್ಲ ಅಂತ ಒಂದು ಪರಿಸ್ಥಿತಿಯಲ್ಲಿ ಇದೀವಿ ನಾವು ಇವಾಗ. ಅದಕ್ಕೆ ದಯವಿಟ್ಟು ಏನು DC Saheb ಹೇಳಿದ್ರು, ಮತ್ತೆ ನಮ್ಮ ಜಡ್ಜ್ ಅವರು ಹೇಳಿದ್ರು, ನಾರಾಯಣ ಸ್ವಾಮಿ ಅವರು ಹೇಳಿದ್ರು, ಇದೆಲ್ಲ ಸ್ವಲ್ಪ ಯೋಚನೆ ಮಾಡಿ, ಯೋಚನೆ ಮಾಡಿ. You have to think, ಯೋಚನೆ ಮಾಡಬೇಕು ನೀವು. You have to think, you have to see what is right, you have to see what is good for you, what is good for your family, what is good for this country, and then decide this is what I am supposed to do ಅಂತ. DC Saheb ಇನ್ನೊಂದು ಹೇಳಿದ್ರು, ಕರೆಕ್ಟ್ ಆಗಿ ಏನಿದೆಯೋ ನೀನು, ನಿನಗೆ ತಪ್ಪಾಗ್ತಾ ಇದ್ರೆ ಅದು ಎದ್ದು ನಿಂತು ನೀನು ಕ್ವಶನ್ ಮಾಡು ಅಂತ. Questioning is right, that is your right. ಆದ್ರೆ ಕ್ವಶನ್ ಮಾಡಿದಾಗ ಅದಕ್ಕೆ ಎಷ್ಟು ಸಪೋರ್ಟ್ ಮಾಡ್ತಾರೆ ಅದು ನೋಡಿ. ಯಾರು ಬರಲ್ಲ, ಎಲ್ಲ ತಪ್ಪು ಏನ್ ನಡೀತಾ ಇದೆ ಅದಕ್ಕೆ ಇದು ಮಾಡ್ತಾರೆ. ಅಂತಹ ಒಂದು ವಿಚಾರಗಳಲ್ಲಿ ಈ ಪರಿಸ್ಥಿತಿ ಇದೆ. ಅದಕ್ಕೆ ಅಧಿಕಾರಿಗಳು ಏನೇನು ಇದೀರೋ ನೀವು ಸ್ವಲ್ಪ, when something is going wrong, you please take your decision, don't go for political pressure ಅಂತ ಹೇಳಕ್ ಇಷ್ಟಪಡ್ತೀನಿ ನಾನು. ನಿಮಗೂ ಕಷ್ಟ ಆಗುತ್ತೆ ಅವೆಲ್ಲ ಸ್ವಲ್ಪ, but you have to take the decisions. ಎಲ್ಲ ಒಂದು ಕಡೆ ನೀವು ಡಿಸಿಷನ್ಸ್ ತಗೊಂಡಾಗೆ ಅದು ಕರೆಕ್ಟ್ ಆಗುತ್ತೆ. ಆ ಡಿಸಿಷನ್ಸ್ ತಗೊಂಡಿರೋ ಅಧಿಕಾರಿಗಳು ಹೆಸರು ಹೇಳಕ್ ಹೋಗಲ್ಲ. ನಮ್ಮ ಜಿಲ್ಲೆಯಲ್ಲಿ ಎಷ್ಟೋ ಜನ ಇದ್ದಾರೆ, ಅವ್ರು ಇವಾಗಲೂ ಅವ್ರನ್ನ ಸ್ಮರಿಸ್ಕೊಂತಾರೆ. ಅದಕ್ಕೆ wish you all happy Democratic Day, International Democratic Day ಅಂತ ಹೇಳ್ತಾ ನಾನು ಎರಡು ಮಾತು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.